ಹಾಯ್, ಹೆಲೋ, ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನವರಾತ್ರಿ ಮೊದಲನೇ ದಿನ ಘಟಸ್ಥಾಪನೆ, ಕಳಶ ಘಟಸ್ಥಾಪನೆ ಹೇಗೆ ಮಾಡೋದು, ಏನು ಎತ್ತ ಅಂತ ಈ ವಿಡಿಯೋದಲ್ಲಿ ಇನ್ ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ. ನೋಡಿ ಸ್ನೇಹಿತರೆ, ಕಳಸ ಸ್ಥಾಪನೆ ಮಾಡಬೇಕಾಗಿರೋಕ್ಕಿಂತ ಮುಂಚೆ ನಾವು ಕೆಳಗಡೆ ರಂಗೋಲಿಯನ್ನು ಬಿಡಿಸ್ಕೊಂಡು ಮಂಡಲವನ್ನು ಬರ್ಕೋಬೇಕಾಗತ್ತೆ. ಸೊ ಯಾವ್ಯಾವ ಪೂಜೆ ಮಾಡ್ತಿರ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ರಂಗೋಲಿ ಬಿಡಿಸೋದು. ಸೊ ಇದು ದುರ್ಗಾ ಪೂಜೆಗೆ ಬಿಡಿಸೋವಂಥ ರಂಗೋಲಿ ನೋಡಿ. ಈ ಥರ ನಿಧಾನಕ್ಕೆ ಗೊತ್ತಾಗಲಿ ಅಂತ ಈ ಥರ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಎರಡು ಸೈಡು ತ್ರಿಶೂಲ ಬರಬೇಕು ಮತ್ತು ಮೂರು ಕಡೆ ಶ್ರೀಕಾರ ಬರಿಬೇಕು. ಮಧ್ಯದಲ್ಲಿ ಒಂದು ಶ್ರೀಕಾರ ಬರ್ದು ಅದಕ್ಕೆ ವೃತ್ತ ಹಾಕಬೇಕು. ಕೆಳಗೊಂದು ಶ್ರೀಕಾರ, ಮೇಲೊಂದು ಶ್ರೀಕಾರ ಬರ್ದು ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ, ಹೂವು ಹಾಕಿ ದುರ್ಗಾನ ಆಹ್ವಾನಿಸ್ಕೋಬೇಕು. ಸೊ ದುರ್ಗೆನ ಆಹ್ವಾನಿಸ್ಕೊಳ್ಳುವಾಗ ಈ ರಂಗೋಲೆ ತುಂಬ ಶ್ರೇಷ್ಠಕರವಾಗಿ ಕೆಲಸ ಮಾಡುತ್ತೆ. ಸೊ ನೋಡಿ, ಈ ರಂಗೋಲೆ ಆಗಿದ ತಕ್ಷಣವೇ ನಾವು ಕಳ್ಸೋಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನೆಲ್ಲ ರೆಡಿ ಮಾಡ್ಕೋಬೇಕಾಗತ್ತೆ. ಸೊ ಕಳ್ಸೋಕ್ಕೆ ತೆಂಗಿನಕಾಯಿ ಚೆನ್ನಾಗಿರೋದು ತೊಗೊಳ್ಳಿ, ನೀರು ತುಂಬಿರಬೇಕು. ಮತ್ತು ಅದನ್ನು ನೆನೆಸ್ಕೊಂಡು ನೀರಲ್ಲಿ ಗಂಧನ ಕಂಪ್ಲೀಟಾಗಿ ತೆಂಗಿನಕಾಯಿಗೆ ಫುಲ್ಲು ಗಂಧ ಹಚ್ತಾ ಇದ್ದೀನಿ. ಸೊ that ಅರಿಶಿನ ನೀಟಾಗಿ ಅದ್ರ ಮೇಲೆ ಕೂರುತ್ತೆ. ಹಾಗಾಗಿ ನೋಡಿ, ಅರಿಶಿನ ಫಸ್ಟು ಸ್ಪ್ರಿಂಕಲ್ ಮಾಡ್ಕೋತಾ ಇದ್ದೀನಿ, ಚಿಮ್ಸ್ಕೊತಾ ಇದ್ದೀನಿ. ಅದಾದಮೇಲೆ ಅದನ್ನು ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಅರಿಶಿನ ಚಿಮ್ಸ್ಕೊಳ್ಳಿ ಮತ್ತು ಸ್ಪ್ರೆಡ್ ಮಾಡ್ಕೊಳ್ಳಿ. ಹೀಗೆ ಈವನಾಗಿ ಅರಿಶಿನ ಎಲ್ಲ ಕಡೆ ತೆಂಗಿನಕಾಯಿಗೆ ಕಂಪ್ಲೀಟಾಗಿ ಈವನಾಗಿ ಕೂರೋ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ. ಅದಾದಮೇಲೆ ಅದಕ್ಕೆ ಕುಂಕುಮ ಇಡಬೇಕು. ಸೊ ಗಂಧ ಇಟ್ಟು ಅದ್ರ ಮೇಲೇ ಕುಂಕುಮ ಇಡಿ. ಸೊ ನಿಮಗೆ ಹೇಗೆ ಬೇಕಾದರೂ ಇಟ್ಕೋಬೋದು. ಸೊ ದುರ್ಗೆ ರೂಪ ಆಗಿರೋದ್ರಿಂದ ಒಂಚೂರು ನಾನು ಡಾರ್ಕಾಗಿ ಇಡ್ತಾ ಇದ್ದೀನಿ. ಸೊ ಅದಾದಮೇಲೆ ಅಕ್ಷತೆ, ಸಾರಿ, ರಂಗೋಲೆ ಮೇಲೆ ನಾವು ತಟ್ಟೆಯಲ್ಲಿ ಅಕ್ಕಿ ಹಾಕಿ ಅದರಲ್ಲಿ ಓಂ ಶ್ರೀ ಅಂತ ಬರೆದ್ಬಿಟ್ಟು ಅದ್ರ ಮೇಲೆ ಕಳಸ ಇಡ್ತಾ ಇದ್ದೀನಿ. ಸೊ ಕಳಸಕ್ಕೆ ತುಂಬಿದ ಬಿಂದಿಗೆಯಿಂದ ನೀರು ತುಂಬ್ಕೊಂಡಿದ್ದೀನಿ. ಸೊ ಆ ನೀರಿಗೆ ಅರಿಶಿನ, ಕುಂಕುಮ, ಎಲೆ, ಅಡಿಕೆ, ಹೂವು ಮತ್ತು ವಿಶೇಷವಾಗಿ 3 ಏಲಕ್ಕಿ ಹಾಕಬೇಕು, ತುಂಬ ಒಳ್ಳೆಯದು. ಸೊ ಅದಾದಮೇಲೆ ಅಡಿಕೆ ಯೂಸ್ ಮಾಡುವಾಗ ಯಾವಾಗಲೂ ಗುಂಡು ಅಡಿಕೆ ಮತ್ತು ಬಟ್ಲು ಅಡಿಕೆ ಯೂಸ್ ಮಾಡಿ, ಅದು ಲಕ್ಷ್ಮಿಗೆ ಶ್ರೇಷ್ಠ. ಒಂದು ಕಾಯಿನ್ ಕೂಡ ಹಾಕ್ತಾಯಿದ್ದೀನಿ. ಸೊ ಗುಂಡು ಅಡಿಕೆ ಮತ್ತು ಬಟ್ಲು ಅಡಿಕೆ ಪೂಜೆಗೆ ತುಂಬಾ ಶ್ರೇಷ್ಠ. ನೋಡಿ, ಏಲಕ್ಕಿನೂ ಹಾಕಿದ್ದೀನಿ. ಸೊ ಅದಾದಮೇಲೆ ಬಿಳಿ ಹೂವು ಹಾಕಿ 5 ವೀಳ್ಯದೆಲೆ. ನೋಡಿ, ವೀಳ್ಯದೆಲೆ ತಗೊಳ್ಳುವಾಗ ಎಳೆದು ತಗೋಬೇಡಿ. ಸೊ ಒಂದು ವಾರ ನೀವು ಒಂದು ವಾರ ಅಥವಾ 2 ವಾರಕ್ಕೆ ಕಳಸ ತೆಗಿತೀರಾ ಅಂತಂದರೆ ಸ್ವಲ್ಪ ಬಲ್ತಿರೋದು ಗಟ್ಟಿಯಾಗಿರೋ ಎಲೆ ತಗೊಳ್ಳಿ. ಸೊ ಎಲೆನ ಕಂಪ್ಲೀಟಾಗಿ ನೀರಲ್ಲಿ ಮುಳುಗೋ ಥರ, ಒಂದು ಸ್ವಲ್ಪ ನೀರಿಗೆ ಟಚ್ ಆಗಿರೋ ಥರ ವೀಳ್ಯದೆಲೆ ಇಡೋದ್ರಿಂದ ಸೊ ಅದು ತುಂಬ ದಿನಗಳ ಕಾಲ ಬಾಡೋದಿಲ್ಲ. ಸೊ ಒಂದು 2 ವಾರದವರೆಗೂ ತಡೆಯುತ್ತೆ. ಸೊ ದುರ್ಗಾ ಪೂಜೆ ಆಗಿರೋದ್ರಿಂದ ನಾವು ಬೇವಿನ ಸೊಪ್ಪು ತುಂಬ ಶ್ರೇಷ್ಠ, ಕಂಪಲ್ಸರಿ ಬೇವಿನ ಸೊಪ್ಪನ್ನ ಯೂಸ್ ಮಾಡಲೇಬೇಕು. ಸೊ ಬೇವಿನ ಸೊಪ್ಪು ಹಾಕಿ ದುರ್ಗೆನ ಆಹ್ವಾನ ಮಾಡಿಕೊಂಡು ಕಳಸ ಸ್ಥಾಪನೆ, ಘಟಸ್ಥಾಪನೆ ಮಾಡಬೇಕು. ಸೊ ಅದಾದಮೇಲೆ ಇದಕ್ಕೆ ತೆಂಗಿನಕಾಯಿ ನೀಟಾಗಿಟ್ಟು ಪ್ರಾರ್ಥನೆ ಮಾಡ್ಕೋಬೇಕು, ದುರ್ಗೆನ ಆಹ್ವಾನಿಸ್ಕೊಳ್ಬೇಕು. ಸೊ ಇಂಪಾರ್ಟೆಂಟಾಗಿ ದುರ್ಗೆಗೆ ಮಾಂಗಲ್ಯ ಹಾಕಬೇಕಾಗತ್ತೆ. ಸೊ ಮಾಂಗಲ್ಯಕ್ಕೆ ನಾನು ನೋಡಿ ಹಸಿ ನೂಲು ತೊಗೊಂಡಿದ್ದೀನಿ. ಹಸಿ ನೂಲು ನಿಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಕಟ್ ಮಾಡಿಕೊಂಡು ತುಂಬಿದ ಬಿಂದಿಗೆಯಲ್ಲಿ ಅದನ್ನು ಒದ್ದೆ ಮಾಡಿಕೊಂಡು ಆ ಹಸಿ ನೂಲಿಗೆ ಅರಿಶಿನದಿಂದ ಅದನ್ನು ಕಂಪ್ಲೀಟಾಗಿ ಅರಿಶಿನ ಮಾಡ್ಕೋಬೇಕು, ಹಸಿ ದಾರಾನ. ಸೊ ಅದಕ್ಕೆ 5 ಗಂಟು ಹಾಕಬೇಕು, 3, 5, 9 ಗಂಟು ಹಾಕಿರಬೇಕು ಅದರಲ್ಲಿ. ಅದಾದಮೇಲೆ ಅರ್ಶಿನದ ಕೊಂಬಿಗೂ ಅರಿಶಿನ ಕುಂಕುಮ ಇಟ್ಕೊಂಡು ಅದನ್ನು ಮಧ್ಯದಲ್ಲಿ ಕಟ್ಟಿ ಅದನ್ನು ತಾಳಿಯನ್ನಾಗಿ ಮಾಡಬೇಕು. ನೋಡಿ, ಅರಿಶಿನದ ಕೊಂಬು ಕಟ್ಟಾದಮೇಲೆ ಅದನ್ನು 9 ದಿನಗಳಾದಮೇಲೆ, ಹಬ್ಬ ಎಲ್ಲ ಮುಗಿದ್ಮೇಲೆ ಕಳಸ ಆದಮೇಲೆ ತೆಗೆದ್ಮೇಲೂ ಅದನ್ನು ಯಾವುದಾದ್ರೂ ತೆಂಗಿನ ಮರಕ್ಕೆ ನೀಟಾಗಿ ಯಾರು ತುಳಿದಲೇ ಇರೋ ಜಾಗದಲ್ಲಿ ಹಾಕಬೇಕು ಅಥವಾ ನೀರಿಗೆ ಬಿಟ್ಬಿಡಬೇಕು. ಅದನ್ನು ಅಲ್ಲಿ ಇಲ್ಲಿ ಎಸಿಬೇಡಿ ದಯವಿಟ್ಟು, ತುಂಬ ಕೆಡುಕಾಗುತ್ತೆ ತಾಳಿನ ಅಲ್ಲಿ ಇಲ್ಲಿ ಎಸೆಯೋದ್ರಿಂದ. ಸೊ ನೀಟಾಗಿ ನೀರಿಗೆ ಬಿಟ್ಬಿಡಿ ಅಥವಾ ಮರದ ಕೆಳಗೆ ಹಾಕ್ಬೋದು. ಸೊ ಇದಾದಮೇಲೆ ಗೆಜ್ಜೆ ವಸ್ತ್ರ ಕೂಡ ಹಾಕಿ ಕಳ್ಸೋಕ್ಕೆ ಅಲಂಕಾರ ಮಾಡಬೇಕಾಗತ್ತೆ. ನೋಡಿ, 3 ಗಂಟೆ ಹಾಕಿ ಮಾಂಗಲ್ಯನ ಕಳ್ಸೋಕ್ಕೆ ಕಟ್ಟಬೇಕು. ಅದಾದಮೇಲೆ ಕಳ್ಸೋಕ್ಕೆ ಗೆಜ್ಜೆ ವಸ್ತ್ರ ಕೂಡ ಹಾಕ್ಕೊಂಡು ಬಿಳಿ ಹೂವು ಮುಡಿಸ್ತಾ ಇದ್ದೀನಿ. ಈ ಮೊದಲನೇ ದಿನ ಆಗಿರೋದ್ರಿಂದ ಶೈಲಪುತ್ರಿಗೆ ಬಿಳಿ ಹೂವು ಮತ್ತು ಬಿಳಿ ನೈವೇದ್ಯ ತುಂಬ ಶ್ರೇಷ್ಠ ಅಂತೆ. ಹಾಲು, ಪಾಯಸ, ರವೆ ಉಂಡೆ ಏನಾದರೂ ಸರಿ. ನಾನು ಇಲ್ಲಿ ಅವಲಕ್ಕಿ ಮಾಡಿದ್ದೀನಿ. ಸೊ ಅವಲಕ್ಕಿ ಮಾಡೋದೇನು ಎಲ್ಲರಿಗೂ ಗೊತ್ತಿರತ್ತಲ್ವ, ಹಾಗಾಗಿ ನಾನೇನು ಅದರ ರೆಸಿಪಿನ ತೋರಿಸಿಲ್ಲ. ಸೊ ಹಸಿ ಅವಲಕ್ಕಿನ ಮಾಡಿ ನೈವೇದ್ಯ ಮಾಡಿದ್ದೀನಿ. ಸೊ ಕೆಂಪು ಹೂವು ಮುಡಿಸೋದ್ರಲ್ಲಿ ಪೂಜೆಯಲ್ಲಿ ಕೆಂಪು ಹೂವು ಮುಡಿಸೋದನ್ನು ಯಾವತ್ತೂ ಮರಿಬಾರ್ದು. ಸೊ ಅದಾದಮೇಲೆ ದೀಪ ಹಚ್ಕೊಂಡು ನಾನು ಇಲ್ಲಿ ಮಾಮೂಲಿ ದೀಪ ಹಚ್ಚಿದ್ದೀನಿ. ಸೊ ಘಟಸ್ಥಾಪನೆ ಮಾಡುವಾಗ ನವರಾತ್ರಿಲಿ ಅಖಂಡ ದೀಪ ಅಂತ ಹಚ್ತಾರೆ. ಸೊ ಅಖಂಡ ದೀಪ ಹಚ್ಚೋದು ಅಂದರೆ 9 ದಿನಾನು ನವರಾತ್ರಿ ಮುಗಿದ್ದು ಹಬ್ಬ ಮುಗಿಯೋವರೆಗೂ ಅದು ಆರ್ದಂಗೆ ಹಗಲು ರಾತ್ರಿ ಅದನ್ನು ನೋಡ್ಕೋಬೇಕಾಗತ್ತೆ. ಸೊ ನಾನೇನು ದೀಪ ಹಚ್ಚೋ ಅಂಥ ಪದ್ಧತಿನ ನಡೆಸ್ಕೊಂಡು ಬಂದಿಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಕಳಸ ಸ್ಥಾಪನೆ ಮಾಡಿ ಪೂಜೆ ಮಾಡ್ಕೊತೀನಿ. ಸೊ ತುಪ್ಪದ ಬತ್ತಿಯಲ್ಲಿ ದೀಪನ ಹಚ್ಚಿ ಪೂಜೆ ಈ ರೀತಿ ಮೊದಲನೇ ದಿನ ಕಳಸ ಸ್ಥಾಪನೆ ಈ ರೀತಿ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇದರಲ್ಲಿ ಏನೇ ತಪ್ಪಿದ್ರೂ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದೇ ಥರ ಯೂಸ್ಫುಲ್ ಇನ್ಫಾರ್ಮೇಷನ್ಸ್ಗೋಸ್ಕರ ನನ್ನ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. So thank you so much for watching. Next ವೀಡಿಯೋದಲ್ಲಿ ಸಿಗೋಣ. Happy Navaratri all of you. Thank you. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.